ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ತರಕಾರಿ ಪಲ್ಯ ಮಾಡುವುದು ಹೇಗೆಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ದೊಡ್ಡ ಮೆಣಸಿನ್ಕಾಯಿ, ಕ್ಯಾರೆಟ್, ಎಲೆಕೋಸ್, ಆಲೂಗಡ್ಡೆ, ಹೂಕೋಸ್, ಸೌತೆಕಾಯಿ, ಕೊಬ್ಬರಿ, ಮೆಂತ್ಯ ಸೊಪ್ಪು, ಉಪ್ಪು, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಬದನೆಕಾಯಿ, ಶುಂಠಿ, ಚಕ್ಕಿ ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊನು. ಇದಿಷ್ಟು ಬೇಕಾಗಿರುವ ಐಟಮ್ಸ್. ಈಗ ಮಿಕ್ಸಿಗೆ ಹಾಕೋಣ. ಮಸಾಲೆ ಹಾಕೋಣಕ್ಕೆ ಮಿಕ್ಸಿ ಬಟ್ಲನ್ನು ತೆಗೆದುಕೊಳ್ಬೇಕು. ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಇದಿಷ್ಟು ಮಸಾಲೆ ಐಟಮ್ಸ್ನ ನಾವು ಹಾಕ್ಕೊಬೇಕು. ಹಾಗೆ ಇದಿಷ್ಟು ಹಾಕ್ಕೊಬೇಕು. ಹಾಗೆ ನಾನು ಇಲ್ಲಿ ಟೊಮಟೆನ ಮಿಕ್ಸಿ ಒಳಗಡೆ ಹಾಕ್ಕೊತಿದ್ದೀನಿ. ಇಲ್ಲಿ ಮೂರು ಟೊಮೊಟೊ ಬಳಸಿದ್ದೀನಿ. ನಿಮಗೆ ಹುಳಿಗೆ ತಕ್ಕಷ್ಟು ಎಷ್ಟಂತ ಅಷ್ಟು ಬಳಸಿ. ಒಂದು ಸ್ವಲ್ಪ ಕೊತ್ತಂಬರಿನೂ ನಾನು ಮಸಾಲೆಗೆ ಹಾಕ್ಕೊತಿದ್ದೀನಿ. ಹಾಗೆ ಕೊಬ್ಬರಿ, ಕೊಬ್ಬರಿನೂ ಮಸಾಲೆಗೆ ಬೇಕು, ಹಂಗಾಗಿ ಕೊಬ್ಬರಿನೂ ಹಾಕ್ಕೊತಿದ್ದೀನಿ. ಇದಿಷ್ಟು ಮಸಾಲೆ ಐಟಮ್ಸ್. ಹಾಗೆ ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊತಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಕ್ಕೊತಿದ್ದೀನಿ ನಾನು ಉಪ್ಪನ್ನು. ಇದನ್ನು ಇವಾಗ ಗ್ರೈಂಡ್ ಮಾಡಬೇಕು ಮಿಕ್ಸಿಯಲ್ಲಿ. ಈಗ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಐಟಮ್ಸ್ ತರಕಾರಿ ಪಲ್ಯ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್. ಮಿಕ್ಸಿ ಹಾಕೋಣ. ನೋಡಿ, ಈಗ ಸಣ್ಣ ಆಗಿದೆ. ಈ ರೀತಿ ಆದರೆ ಸಾಕು. ನೋಡಿ, ಈ ರೀತಿ ಆದರೆ ಸಾಕು ಮಸಾಲೆ. ಓಕೆ, ಇವಾಗ ಬನ್ನಿ ನಾವು ತರಕಾರಿನೆಲ್ಲ ಬೆನ್ಸ್ಕೊಳೋಣ. ಫಸ್ಟು ನೀರು ಹಾಕೋಣ. ಇಲ್ಲಿ ಒಂದು ಚಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಎಲ್ಲ ತರಕಾರಿನೂ ಹಾಕ್ಕೊಳೋಣ. ಈಗ ನಾನು ಹೂಕೋಸ್ನ ಹಾಕ್ಕೊತಿದ್ದೀನಿ. ಈಗ ಹೂಕೋಸ್, ಸೌತೆಕಾಯಿ, ಎಲೆಕೋಸ್, ಆಲೂಗಡ್ಡಿ, ಹಾಗೆ ಕ್ಯಾರೆಟ್ನು ಹಾಕ್ಕೊತಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ನ ನಾನು ಹಾಕ್ಕೊತಿಲ್ಲ. ನಾನು ದೊಡ್ಡ ಮೆಣಸಿನ್ಕಾಯಿನ ನಾನು ಬೇಯಿಸ್ಕೊಳಕ್ಕೆ ಹಾಕ್ಕೊತಿಲ್ಲ ಫ್ರೆಂಡ್ಸ್. ನಾನು ಇಷ್ಟೇ ತರಕಾರಿನ ಬೆನ್ಸ್ಕೊತೀನಿ. ಹಾಗೆ ಬದನೆಕಾಯಿನೂ ಬೆನ್ಸ್ಕೊಬೇಕು ಇದ್ರ ಜೊತೆಗೆ. ಇದನ್ನೆಲ್ಲ ಒಂದು ವಿಸಿಲಾಗಲಿ ಎರಡು ವಿಸಿಲಲ್ಲಿ ನೀವು ಬೇಯಿಸ್ಕೊಳ್ಳಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕು.
ಇದಿಷ್ಟು ಹಾಕ್ಕೊಂಡ್ಮೇಲೆ ಇದನ್ನು ಒಂದ್ಸಲ ಮಿಕ್ಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಕುಕ್ಕರ್ ಮುಚ್ಚಳದಿಂದ. ಇದು ಒಂದು ವಿಸಿಲ್ ಆಗಲಿ ಎರಡು ವಿಸಿಲ್ ಹೊಡಿಬೇಕು. ತರಕಾರಿ ಆ ಕಡೆ ಬೆನೀತಿರ್ಲಿ, ಅದಕ್ಕೆ ಹುಳಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಎಣ್ಣೆ ಬೇಕು ನಮಗೆ. ನಾವು ಇಲ್ಲಿ ಆರೇಳು ಸ್ಪೂನು ಎಣ್ಣೆನ ಬಳಸ್ಕೊಂಡಿದ್ದೀವಿ. ನೀವು ಅಷ್ಟೇ ಆರೇಳು ಸ್ಪೂನ್ ಬಳಸ್ಕೊಳ್ಳಿ. ನೀವು ಹೆಚ್ಚು ಪ್ರಮಾಣದಿಂದ ಹೆಚ್ಚು ಪ್ರಮಾಣದಲ್ಲಿ ಎಣ್ಣೆನ ಬಳಸ್ಕೊಬೋದು. ಈಗ ನಾವು ತರಕಾರಿ ಪಲ್ಯ ಮಾಡೋಕ್ಕೆ ಮೆಂತ್ಯ ಸೊಪ್ಪನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು. ಈಗ ನಾವು ತರಕಾರಿ ಪಲ್ಯನ ಈ ಥರ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಹೊಸ ವಿಧಾನದಲ್ಲಿ ನಾನೇ ಟ್ರೈ ಮಾಡಿರೋದು, ಚೆನ್ನಾಗಿ ಬಂದಿದೆ. ಈಗ ಮೆಂತ್ಯ ಸೊಪ್ಪನ್ನು ಡೀಪ್ ಫ್ರೈ ಆಗಿದೆ. ಈಗ ಈರುಳ್ಳಿನೂ ಹಾಕ್ಕೊಳ್ಬೇಕು. ಈರುಳ್ಳಿನೂ ಅಷ್ಟೇ ಡೀಪ್ ಫ್ರೈ ಆಗಬೇಕು. ಇದು ಚೆನ್ನಾಗಿ ಈರುಳ್ಳಿ ಎಣ್ಣೆಯಲ್ಲಿ ಬೆನಿಬೇಕು. ಓಕೆ ಫ್ರೆಂಡ್ಸ್, ಈರುಳ್ಳಿನೂ ಇದು ಬೆಂದಿದೆ. ಈಗ ಕ್ಯಾಪ್ಸಿಕಮ್ ಹಾಕ್ಕೊಬೇಕು. ದೊಡ್ಡ ಮೆಣಸಿನ್ಕಾಯಿನೂ ಇದರಲ್ಲಿ ಚೆನ್ನಾಗಿ ಸಾಫ್ಟ್ ಆಗಬೇಕು ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಹೊಸ ವಿಧಾನದಲ್ಲಿ ಮಾಡಿರೋದು. ಹೇಗೆ ಬಂದಿದೆ ಅಂತ ನೀವು ತಿಳಿಸಿ ನನಗೆ. ಇದು ಚೆನ್ನಾಗಿ ಸಾಫ್ಟ್ ಆಗ್ಬೇಕು ಫ್ರೆಂಡ್ಸ್. ಹಾಗೆ ಆವಾಗೆ ಹಾಕಿರೋ ತರಕಾರಿಗಳೆಲ್ಲ ಬೆನೀತಿದೆ ಕುಕ್ಕರ್ನಲ್ಲಿ. ನೋಡಿ ಫ್ರೆಂಡ್ಸ್, ಆಗಲೇ ಸಾಫ್ಟ್ ಆಗಿದೆ. ಬೆಂದಿರೋ ತರಕಾರಿನೂ ನಾನು ಸೈಡಲ್ಲಿ ತಕ್ಕೊಂಡು ಈಗ ಹುಳಿಯಲ್ಲಿ ಹಾಕ್ಕೊತಿದ್ದೀನಿ. ಎಲ್ಲ ತರಕಾರಿನೂ ಚೆನ್ನಾಗಿ ಬೆನ್ಸ್ಕೊಳ್ಳಿ ಫ್ರೆಂಡ್ಸ್. ಎರಡು ವಿಸಿಲ್ ಹಾಕಬೇಕು ತರಕಾರಿ ಬೆನೆಯೋದಕ್ಕೆ. ಇದೇ ರೀತಿ ನೀವು ಟ್ರೈ ಮಾಡಿ, ನಿಮಗೂ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ. ಈ ಥರ ತಿಂದರೆ ನಿಮಗೂ ಚೆನ್ನಾಗಿ ಎಲ್ಲ ತರಕಾರಿಗಳು ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಹುಳಿ ಆದಮೇಲೆ ಇದಕ್ಕೆ ಒಂಚೂರು ಉಪ್ಪು. ನಾವು ಮಸಾಲೆಗೂ ಉಪ್ಪು ಹಾಕಿದ್ದೀವಿ, ತರಕಾರಿಗೂ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಇಲ್ಲಿ ಉಪ್ಪು ಬಳಸಿ ಫ್ರೆಂಡ್ಸ್. ಹಾಗೆ ಖಾರ ಪುಡಿ ನಾನು ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಏನು ರುಬ್ಬಿಟ್ಕೊಂಡಿರೋ ಮಸಾಲೆನ ಫುಲ್ ಇದರಲ್ಲಿ ಹಾಕ್ಕೊಬೇಕು. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕು. ಒಂದೆರಡು ಒಂದು ಐದಾರು ಸೆಕೆಂಡ್ಸ್ ಚೆನ್ನಾಗಿ ಕುದ್ಬಿಟ್ರೆ ಸಾಕು ಫ್ರೆಂಡ್ಸ್. ಈಗ ನನಗೆ ಅದು ಕುದ್ದಿದೆ, ನಾನು ಅದ್ರ ಮೇಲೆ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ನಮ್ಮ ತರಕಾರಿ ಪಲ್ಯ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ತರಕಾರಿ ಪಲ್ಯ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you friends.